ಹಲೋ, ನಮಸ್ಕಾರ. ಇವತ್ತು ಜಗತ್ತು ಆಧುನಿಕತೆ ಇದ್ದಿದೆ ಮತ್ತು ಸಮ ಸಮಾಜ ನಿರ್ಮಾಣಕ್ಕೆ ಸಾಕಷ್ಟು ಜನ ಪ್ರಯತ್ನ ಮಾಡ್ತಾರೆ. ಮತ್ತು ಸಂವಿಧಾನ ಬರೆದಿರುವಂಥ ಡಾಕ್ಟರ್ BR Ambedkar ಅವರು ಜಾತಿ ವ್ಯವಸ್ಥೆಯ ಮಧ್ಯೆ ಇಲ್ಲಿ ಸಮಾನತೆ ಬರಬೇಕು ಅನ್ನುವಂಥ ಕಲ್ಪನೆ ಇಟ್ಕೊಂಡಿದ್ದಾರೆ. ಆದರೆ ಇಲ್ಲಿವರೆಗೂ ಸಹ Koppal ಜಿಲ್ಲೆಯಲ್ಲಿ ಅಸ್ಪೃಶ್ಯತೆ ಆಚರಣೆ ಇರೋಕ್ಕೆ ಇಲ್ಲಿ ಸಾಕಷ್ಟು ಉದಾಹರಣೆಗಳು ಈ ಹಿಂದೆ ನೋಡ್ತೀವಿ. ಈ ಮಧ್ಯೆ ಏನು ಮರ್ಕುಂಬಿಯಲ್ಲಿ 101 ಜನರ ಮೇಲೆ ಪ್ರಕರಣ ದಾಖಲಾಗಿ ಅವರಿಗೆ ಜೀವಾವಧಿ ಶಿಕ್ಷೆ ಆಗಿರುವುದು ಸಹ ಕಾಣ್ತು. ಅವರು ನಂತರ ನ್ಯಾಯಾಲಯದಲ್ಲಿ ಹೋಗಿ ಈಗ ಜಾಮೀನು ಮೇಲೆ ಇದ್ದಾರೆ. ಅದರ ಮಧ್ಯೆ ಸಂಗನಾಳದಲ್ಲಿ ಸಹ ಕ್ಷೌರಕ್ಕಾಗಿ ಇರುವಂಥ ದಲಿತ ಯುವಕನ ಮೇಲೆ ಕೊಲೆ ಆಗಿರುವಂಥ ಪ್ರಕರಣ ಇದೆ. ಮತ್ತು ಈ ರೀತಿ ಬೇರೆ ಬೇರೆ ಪ್ರಕರಣಗಳು ಆಗಾಗ ನಡೀತವೆ. ಇವುಗಳ ಮಧ್ಯೆ ರಾಜ್ಯದಲ್ಲಿ ಏನು ಅಸ್ಪೃಶ್ಯತೆ ಆಚರಣೆ ಇರುವಂಥ ಕಾರಣಕ್ಕಾಗಿ ಇಲ್ಲಿ ವಿನಯ ಸಾಮರಸ್ಯ ಅನ್ನುವಂಥ ಏನು Koppal ಜಿಲ್ಲೆಯ ಮಿಯಾಪುರದಲ್ಲಿ ಒಂದು ಬಾಲಕ ದೇವರ ಗುಡಿಗೆ ಪ್ರವೇಶ ಮಾಡಿದ್ದಾನೆ ಅನ್ನುವಂಥ ಕಾರಣಕ್ಕಾಗಿ ಅಲ್ಲಿ ಬಹಿಷ್ಕಾರ ಹಾಕಿದ್ರು. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ, ಹಿಂದಿನ ಸರ್ಕಾರ ವಿನಯ ಸಾಮರಸ್ಯ ಬಂತು. ಇಷ್ಟೆಲ್ಲ ಯೋಜನೆಗಳಿದ್ದು ಮತ್ತು ಅಸ್ಪೃಶ್ಯತೆ ಆಚರಣೆಗೆ ಅವಕಾಶ ಇಲ್ಲ, ನಿಷೇಧವನ್ನು ಏರಿ ಮತ್ತು ಸಾಕಷ್ಟು ಜಾಗೃತಿ ಕಾರ್ಯಕ್ರಮಗಳಾಗಿದ್ದರೂ ಸಹ ಇಲ್ಲಿ ಇನ್ನೂ ಅಸ್ಪೃಶ್ಯತೆ ಇರೋದಕ್ಕೆ ಇಲ್ಲೊಂದು ಉದಾಹರಣೆ ಇದೆ. Koppal ದಿಂದ ಕೇವಲ 5 ಕಿಲೋಮೀಟರ್ ದೂರದಂಥ ಮುದ್ದಾಬಳ್ಳಿ ಅನ್ನುವಂಥ ಗ್ರಾಮದಲ್ಲಿ ಇಲ್ಲಿ ಕ್ಷೌರಿಕದ ವಿಷಯಕ್ಕಾಗಿ ಇಲ್ಲಿ ಜಗಳವಾಗಿ ಇಲ್ಲಿ ಕ್ಷೌರಿಕರು ಕಳೆದ ಒಂದು ತಿಂಗಳಿಂದ ಅಂಗಡಿಯನ್ನು ಬಂದ್ ಮಾಡಿದ್ರು. ಒಂದು ಕಡೆ ಇಲ್ಲಿ ದಲಿತ ಯುವಕರಿಗೆ ಕ್ಷೌರ ಮಾಡುವಂಥ ವಿಷಯಕ್ಕಾಗಿ ಇಲ್ಲಿ ವಿವಾದವಾಗಿ ಜಗಳವಾಯಿತು. ಜಗಳವಾದ ನಂತರ ಅಲ್ಲಿ ಎರಡೂ ಅಂಗಡಿಯವರು ಅವರು ತಮ್ಮ ಅಂಗಡಿಗಳನ್ನು ಮುಚ್ಚಿಕೊಂಡು ಬಂದ್ ಮಾಡಿದರು. ಆ ಸಂದರ್ಭದಲ್ಲಿ ದಲಿತರು ಅವರಿಗೆ ಈ ಕ್ಷೌರ ಮಾಡಿಸ್ಕೋಬೇಕಾದ್ರೆ ಅವರು ಮತ್ತೆ Koppal ಕ್ಕೆ ಬರಬೇಕಾಗಿತ್ತು. ಜೊತೆಗೆ ಚಿಕ್ಕ ಮಕ್ಕಳು ಸಹ ಅಲ್ಲಿ ಕ್ಷೌರ ಇಲ್ಲದೆ ಇತ್ತು. ಆದರೆ ಅದೇ ಸಂದರ್ಭದಲ್ಲಿ ಕ್ಷೌರಿಕರು ಸವರ್ಣೀಯರ ಮನೆಗೆ ಹೋಗಿ ಕ್ಷೌರ ಮಾಡ್ತಿರೋದು ಕಂಡುಬಂತು.
ನಿನ್ನೆ ಮೀಡಿಯಾದಲ್ಲಿ ನನ್ನ ಗಮನಕ್ಕೆ ಬಂದಂಗೆ ನಾನು ಒಬ್ಬ ವ್ಯಕ್ತಿಗಳು ಹೇಳಿದ್ರೆ ಹಿಂಗೆ ಸಮಸ್ಯೆ ಇದೆ, ಹಾಗಾಗಿ ನಾವು ನಿನ್ನೆನೇ ನಮ್ಮ ಪೊಲೀಸ್ ಇಲಾಖೆ, ನಮ್ಮ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬಂದು ಕಟ್ಟಿಂಗ್ ಅಂಗಡಿಯಲ್ಲಿ ಪ್ರವೇಶ ಮಾಡ್ತಿಲ್ಲ, ಸಮಸ್ಯೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಆ್ಯಕ್ಚುಲಿ ನೋಡಿದರೆ ಅದು ಕಟ್ಟಿಂಗ್ ಅಂಗಡಿದವರಿಗೆ ಸರ್ಪ ಹುಣ್ಣಾಗಿತ್ತು, ಹೀಗಾಗಿ ಬಂದ್ ಮಾಡಿದರು. ಮತ್ತು ನಿನ್ನೆ ನಾನು ಮತ್ತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಸೂಚನೆ ಕೊಟ್ಟು ಅದನ್ನು ಓಪನ್ ಮಾಡಿಸಿದ್ವಿ. ಮತ್ತು ಅವರಿಗೆ ಸಂಬಂಧಪಟ್ಟವರಿಗೆ ಪಂಚಾಯತಿ ವತಿಯಿಂದ ನಿವೇಶನ ಕೊಡಿಸಿ ಗ್ರಾಮಸ್ಥರಿಗೆ ಯಾವುದೇ ತೊಂದರೆ ಆಗದಂತೆ ಅದನ್ನು ನಿರ್ವಹಣೆ ಮಾಡಿದ್ವಿ. ಜೊತೆಗೆ ಇವತ್ತು DSP ಸಾಹೇಬರು, ನಾವು ಹಾಗೂ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆಯವರು, EO ಸಾಹೇಬರು ಎಲ್ಲ ಬಂದು ಶಾಂತಿ ಸಭೆ ಮಾಡಿ, ಜೊತೆಗೆ ನ್ಯಾಯಾಲಯ ಇಲಾಖೆಯಿಂದ ಬಂದು ಆಮೇಲೆ ಚಳವಳಿಗಾರರು, ಗ್ರಾಮಸ್ಥರ ಸಮಕ್ಷಮ ಎಲ್ಲ ಶಾಂತಿ ಸಭೆ ಮಾಡಿದ್ವಿ. ಯಾವುದೇ ತೊಂದರೆ ಇಲ್ಲ, ಎಲ್ಲ ಸೌಹಾರ್ದತೆ ಇದ್ದಾರೆ. ಅವರಿಗೆಲ್ಲ ಪ್ರತಿಜ್ಞಾಪದೆಯನ್ನು ಮಾಡಿದ್ವಿ.
ಮುದ್ದಾಬಳ್ಳಿ ಗ್ರಾಮದಲ್ಲಿ ನನಗೆ ಬಂದ ಮಾಹಿತಿ ಪ್ರಕಾರ PSI ಸಾಹೇಬರು ಫೋನ್ ಮಾಡಿದ್ರು. ನಾವು ನಿನ್ನೆ ಒಂದು ಸಭೆಯೊಳಗಿದ್ವಿ. ಇಲ್ಲ, ಹಿಂಗಾಗಿದೆ ಮುದ್ದಾಬಳ್ಳಿ ಗ್ರಾಮದಲ್ಲಿ, ನಿಮ್ಮವ್ರು ಯಾರೋ ಕಟಿಂಗ್ ಮಾಡ್ತಾ ಇಲ್ಲ ಅಂತೆ ದಲಿತರಿಗೆ ಅಂತಕ್ಕಂಥದ್ದು.
ಅಂದಾಗ ನಾವು ಅಲ್ಲಿ ವಿಚಾರಿಸಲಾಗಿ ಕೇವಲ ಇಬ್ಬರು ಅಲ್ಲಿ ಕಟಿಂಗ್ ಮಾಡ್ತಾ ಇದ್ರು ಈ ಒಂದು ಮುದ್ದಾಬಳ್ಳಿ ಗ್ರಾಮದಲ್ಲಿ. ಒಬ್ಬರು ತಮ್ಮ ವೃತ್ತಿಯನ್ನು ತ್ಯಜಿಸಿ ಕೃಷಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಕಟಿಂಗ್ ಶಾಪ್ ಇಲ್ಲ ಅವ್ರದ್ದು. ಇನ್ನೊಬ್ರು ಏನಿದ್ದಾರೆ ಇಲ್ಲೇ ಪಕ್ಕದಲ್ಲಿದ್ದಾರೆ ಮಾರುತಿ ಅಂತೇಳಿ, ಮಾರುತಪ್ಪ ಅಂತೇಳಿ, ಇವರು ಹಿಂದಿನ ಕಾಲದಿಂದ ಇಲ್ಲೇ ಕಟಿಂಗ್ ಶಾಪ್ ಇಟ್ಕೊಂಡು ಮಾಡ್ಕೊಂತ ಬಂದಿದ್ದಾರೆ. ಇವಾಗ ಅವ್ರಿಗೆ ಸರ್ಪೂರ್ಣ ಆಗಿರ್ತಕ್ಕಂತಹದ್ದು, ಅದರಿಂದ ಅನಾರೋಗ್ಯ ಇದ್ದಿದ್ದರಿಂದ ಆತ ಕಟಿಂಗ್ ಶಾಪ್ ಬಂದ್ ಮಾಡಿದ್ದ. ಯಾರೋ ಒಂದು ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ ಟಿವಿಯಲ್ಲಿ ಬಂದಿದೆ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಕಟಿಂಗ್ ಶಾಪ್ನವರು ಹಡಪದ ಸಮಾಜದ, ಕ್ಷೌರಿಕ ಸಮಾಜದಿಂದ ಅಸ್ಪೃಶ್ಯತೆಯನ್ನು ಆಚರಣೆ ಮಾಡ್ತಾ ಇಲ್ಲ. 12ನೇ ಶತಮಾನದ ಬಸವಾದಿ ಶರಣರಿಂದ ಹಿಡಿದು ಹಡಪದಪ್ಪನಾದಿಗಳ ಹಿಡಿದು ಅಲ್ಲಿ ಮಾನವ ಕುಲಂ ತಾನೊಂದೇ ಒಲಂ ಎಂಬ ತತ್ವದಡಿ ನಾವೆಲ್ಲ ಬದುಕ್ತಾ ಇದ್ದೀವಿ ಮತ್ತು ನಮ್ಮ ಸಮಾಜ ಸಹಿತವಾಗಿ ಬದುಕ್ತಾ ಇದೆ. ಅಲ್ಲಿ ಯಾರೋ ಒಬ್ರು ಕಿಡಿಗೇಡಿಗಳು ಮಾಡಿದ ಆಕಾರಕ್ಕಾಗಿ ಅದು ಇಡೀ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡೋದು ಬೇಡ ಅಂತಕ್ಕಂಥದ್ದು.
ಈ ಕುರಿತು ಮಾಧ್ಯಮಗಳಲ್ಲಿ ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಇದು ಇದಾದಾಗ ನಿನ್ನೆ ದಿನ ತಹಸೀಲ್ದಾರ್ ನೇತೃತ್ವದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಪೊಲೀಸರು ಹೋಗಿ ಅಲ್ಲಿ ಗ್ರಾಮದಲ್ಲಿರುವಂಥ ಈ ಅಸ್ಪೃಶ್ಯತೆ ಆಚರಣೆಗೆ ಒಂದು ಬ್ರೇಕ್ ಹಾಕುವಂಥ ಕೆಲಸ ಮಾಡಿದ್ರು. ಇಲ್ಲಿ ದಲಿತರಿಗೆ ಚಹಾದ ಅಂಗಡಿಯಲ್ಲಿ ಹೊರಗಡೆ ಕಪ್ಪಿಟ್ಟು ಅವ್ರಿಗೆ ಚಹಾ ಕೊಡ್ತಾಯಿದ್ರು ಮತ್ತು ದೇವಾಲಯದಲ್ಲಿ ದಲಿತರಿಗೆ ಪ್ರವೇಶ ಇಲ್ಲ. ಈ ಎಲ್ಲವನ್ನು ಸರಿಪಡಿಸುವಂಥ ಉದ್ದೇಶದಿಂದ ನಿನ್ನೆ ಸಭೆ ಮಾಡಿ ಅಲ್ಲಿ ದಲಿತ ಹೋಟೆಲ್ಗಳಿಗೆ ಒಂದು ಎಲ್ಲರಿಗೂ ಸಮಾನವಾಗಿರುವಂಥ ಟೀ ಕಪ್ಪನ್ನು ನೀಡಬೇಕು ಅನ್ನೋದು ಒಂದು ಕಡೆ ಆಗಿದ್ದರೆ, ದೇವಾಲಯಕ್ಕೆ ಅಲ್ಲಿ ಪೂಜೆ ಸಲ್ಲಿಸಿ ದಲಿತರನ್ನು ಪ್ರವೇಶ ಮಾಡಿಸಿದರು. ಅದರ ಜೊತೆಗೆ ಕಟಿಂಗ್ ಶಾಪ್ನಲ್ಲಿ ದಲಿತ ಯುವಕರಿಗೆ ಕಟಿಂಗ್ ಮಾಡುವ ಮುಖಾಂತರ ಇಲ್ಲಿ ಅಸ್ಪೃಶ್ಯತೆ ಆಚರಣೆಗೆ ಇಲ್ಲಿ ಅವಕಾಶ ಇಲ್ಲ ಅನ್ನುವಂಥ ಸಂದೇಶವನ್ನು ನೀಡಿದರು. ಇದು ಒಂದು ಕಡೆ ಕೇವಲ ಒಂದು ಇಂಥ ಘಟನೆಗಳಾದಾಗ ನಡೀತಾ ಇರುವಂತಾಗಿದ್ದರೂ ಸಹ ಮೇಲಿಂದ ಮೇಲೆ Koppal ಜಿಲ್ಲೆ ಸೇರಿದಂತೆ ಬಹುತೇಕ ಕಡೆ Koppal ತಾಲೂಕು ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈ ರೀತಿ ಅಸ್ಪೃಶ್ಯತೆ ಆಚರಣೆ ಮುಂದುವರಿತಾ ಇದೆ. ಇಂದಿನ ಸಮಾಜದಲ್ಲಿ ನಾಗರಿಕ ಸಮಾಜವನ್ನೇ ತಲೆ ತಗ್ಗಿಸುವಂಥ ಮನುಷ್ಯ ಮನುಷ್ಯನನ್ನು ಕಾಣಬೇಕಾಗಿರುವಂಥ ಸಂದರ್ಭದಲ್ಲಿ ಇವತ್ತು ಮನುಷ್ಯನನ್ನು ಜಾತಿ ಕಾರಣಕ್ಕಾಗಿ ಆತನನ್ನು ದೂರ ಇಡುತ್ತಾ ಇರುವಂಥದ್ದು ಕಾಣು ಬರ್ತದೆ. ಇದಕ್ಕೆ ಏನು ಕೇವಲ ವಿನಯ ಸಾಮರಸ್ಯ ಅನ್ನುವಂಥ ಯೋಜನೆಯನ್ನು ಒಂದು ಕಾಗದದ ಒಂದು ಯೋಜನೆಯಾಗಿ ಇಳಿದುಕೊಳ್ಳದೆ ಇದರಿಂದ ಜಾಗೃತಿ ಮೂಡಿಸಬೇಕಾಗಿದ್ದು ಮತ್ತು ಇಂಥ ಕಾರ್ಯಕ್ರಮಗಳಾದಾಗ ಒಂದಿಷ್ಟು ಜಾಗೃತಿ ಮಾಡಿ ಅಧಿಕಾರಿಗಳು ಮುಂದೆ ಬಿಡ್ತಾರೆ. ಇಲ್ಲಿ ಮುಖ್ಯವಾಗಿ ಜನಪ್ರತಿನಿಧಿಗಳು ಮತ್ತು ಜನಸಹಭಾಗಿತ್ವಕ್ಕೆ ಇದು ಜಾಗೃತಿ ಮೂಡಿಸಬೇಕು. ಸಮ ಸಮಾಜ, ಸಮಾನತೆಯ ಸಮಾಜ ಮತ್ತು ಎಲ್ಲರೂ ಒಂದು ಅನ್ನುವಂಥ ಕಲ್ಪನೆಯನ್ನು ಎಲ್ಲರ ಮಧ್ಯೆ ಮೂಡಿಸಿದಾಗ ಈ ಅಸ್ಪೃಶ್ಯತಾ ಆಚರಣೆ ನಿಲ್ಲುತ್ತೆ. ಈ ನಿಟ್ಟಿನಲ್ಲಿ ಏನು ಜಿಲ್ಲಾಡಳಿತ ಇನ್ನಷ್ಟು ವ್ಯಾಪಕವಾಗಿ ಪ್ರಚಾರ ಮಾಡಿ ಜನರಲ್ಲಿ ಅರಿವು ಮೂಡಿಸುವ ಕೆಲಸ ತೀರಾ ಅವಶ್ಯಕತೆ ಅನ್ನುವಂಥ ಮಾತುಗಳು ಕೇಳಿ ಬರ್ತವೆ.
ಸರ್, ಈ ಒಂದು ಜಿಲ್ಲಾದಲ್ಲಿ ಮೇಲಧಿಕಾರಿಗಳು, ಜಿಲ್ಲಾಧಿಕಾರಿ ಆಯಿತು ಅಥವಾ ತಾಲೂಕು ಅಧಿಕಾರಿಗಳು ಎಲ್ಲ ಒಟ್ಟು ಜಿಲ್ಲಾಡಳಿತ ಏನೈತಲ್ಲ ಇದು ಕೆಲಸ ಮಾಡ್ಬೇಕಾಗಿದೆ. ಏನಾಗಿದೆ ನೋಡಿ ಸರ್, ಇಲ್ಲೇ ಸಂಗನಾಳ್, ಯಲಬುರ್ಗಾ ತಾವು ಸಂಗನಾಳ್ ಕಟಿಂಗ್ ಶಾಪ್ ಬರೀ ಕಟಿಂಗ್ ಮಾಡ್ಸೋಣಕ್ಕೆ ಹೋದ್ರನ್ನ ಕೊಲೆ ಆಯಿತು. ಏನಂದ್ರೆ ಈ ಥರ ಸವರ್ಣರು ಏನದಾರಲ್ಲ ಅವು ಒಂದು ಗುಂಡ ವರ್ತನೆ ಇದೆ. ಹಾಗಾಗಿ ಇವತ್ತು ಸಮಾಜ ಕಲ್ಯಾಣ ಇಲಾಖೆಯವರು ಸುಮ್ಮನೆ ಹೆಸರಿಗೆ ಎಷ್ಟಾಗ್ಯದ್ರ ಸಮಾಜ ಕಲ್ಯಾಣ ಇಲಾಖೆ ಇವತ್ತು ಯಾವ ಹಳ್ಳಕ್ಕೆ ಹೋಗಿ ಏನು ಮಾಡ್ತಾ ಇದ್ದಾರೆ ಹೇಳ್ರಿ. ಅಲ್ರಿ, ಇವತ್ತು ನಾವು ಹೋಗಿ ಹಳ್ಳಿ ಹಳ್ಳಿಗೆ ಹೋಗಿ ನಾವು ಸಂಘಟನೆಕಾರರು ಕೆಲಸ ಮಾಡ್ತೀವಿ. ಆದ್ರೆ ಇವತ್ತು ಸರ್ಕಾರ ಪಗಾರ ಕೊಡ್ತೈತೆ. ಆ ಪಗಾರ ತಗೊಂಡು ಇವ್ರು ಏನು ನಮ್ಮ ದಲಿತರಿಗೆ ನ್ಯಾಯ ಒದಗಿ ಕೊಡ್ತಂದ್ರೆ ಇದು ಭಾಳ ಅನ್ಯಾಯ ಅಂತ ಆಗ್ತದೆ ಇವತ್ತು.
ಇಲ್ಲಿ ಎಲ್ಲ ಸಂಘಟನೆಗಳು, ದಲಿತರಾಗಿರ್ಬೋದು ಮತ್ತು ಸವರ್ಣೀಯರಾಗಿರ್ಬೋದು ಮತ್ತು ಅಧಿಕಾರಿಗಳು ಎಲ್ಲರೂ ಸಹ ಇದು ಆಂದೋಲನ ರೂಪದಲ್ಲಿ ಸಹ ಅಸ್ಪೃಶ್ಯತೆ ಆಚರಣೆಗೆ ಬ್ರೇಕ್ ಆಗುವುದು ತೀರಾ ಅವಶ್ಯಕತೆ ಆಗಿದೆ. ಇಲ್ಲದಿದ್ದರೆ ಇದು Koppal ಜಿಲ್ಲೆಗೆ ಒಂದು ಕೆಟ್ಟ ಹೆಸರು ಆಗ್ತಾರಂತಿದೆ ಇದೆ. ಇತ್ತೀಚಿನ ದಿನಗಳವರೆಗೂ ಸಹ ಅಸ್ಪೃಶ್ಯತೆ ಆಚರಣೆಗೆ Koppal ಜಿಲ್ಲೆ ಒಂದು ಕುಖ್ಯಾತಿಯನ್ನು ಕೊಂಡಿದೆ. ಇದನ್ನು ಬಗೆಹರಿಸಬೇಕಾದರೆ ಎಲ್ಲರೂ ಸಹ ಸಹಕರಿಸಬೇಕಾಗಿದ್ದು ಅನ್ನೋದು ಇಲ್ಲಿಯ ಜನರ ಅಭಿಪ್ರಾಯ ಆಗಿದೆ. Sharanappa Bachalapur, News18 Koppal.